ನಮಸ್ಕಾರ ವೀಕ್ಷಕರೇ. ಸೊ anil ಅಂತೇಳಿ ನಮ್ಮಲ್ಲಿ ಲಾಸ್ಟ್ ಎಪಿಸೋಡಲ್ಲಿ ಮಾಡ್ತಾ ಬಂದ್ರಲ್ಲ, ಅವರು ಮಿಸ್ಸಸ್ಸು. ಮೂಲತಃ ಅವರು ಕೇರಳ ಮಲಯಾಳಂ, ಬಟ್ ಕನ್ನಡ ಕಲ್ತಿದ್ದಾರೆ ನಮ್ಮ ಕರ್ನಾಟಕದಲ್ಲಿರೋದ್ರಿಂದ. ಸೊ ಒಂದಷ್ಟು ಅನುಭವ ಅವರಲ್ಲಿ ತುಂಬ ಆಗೈತೆ. ಅದರಲ್ಲಿ ಒಂದು ಚಿಕ್ಕದಾಗಿ ಅವ್ರನ್ನ ಪರಿಚಯ ಮಾಡಿಕೊಟ್ಟು ಒಂದು ಮೆಡಿಟೇಷನಲ್ಲಿ ಆಗಿರೋ ಅನುಭವಗಳನ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡಿಸ್ಬೇಕು ಅಂತ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ಈಗ ಚಿಕ್ಕದಾಗಿ ನಿಮ್ಮದೊಂದು ಪರಿಚಯ, ನಿಮ್ಮ ಹೆಸರು ತಿಳಿಸ್ಬಿಟ್ಟು, ಸೊ meditation ಮಾಡಬೇಕಾದ್ರೆ ನಿಮಗೆ ಕೆಲವೊಂದಷ್ಟು ಅನುಭವಗಳಾಗೈತೆ, ಅದರಲ್ಲಿ ಒಂದೆರಡು ಅನುಭವ ನಮ್ಮ ವೀಕ್ಷಕರ ಮುಂದೆ ತಿಳಿಸಿ.
ಓಕೆ, ನನ್ನ ಹೆಸರು ಲಿಂಡಾ anil ಅಂತ. ನಾನೊಂದು ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಮೆಡಿಟೇಷನಲ್ಲಿ ಸ್ಟಾರ್ಟಿಂಗ್ ನನಗೆ meditation ಬಗ್ಗೆ ಅಷ್ಟೇನು ನಂಬಿಕೆ ಇಲ್ಲ.
ಹ್ಞೂ
ಬಟ್ ಫಸ್ಟ್ ಮೆಡಿಟೇಷನ್ಗೆ ಹೋಗುವಾಗಲೇ ಫಸ್ಟ್ ದಿನವೇ ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂದರೆ, ನನಗೆ ತುಂಬ ವರ್ಷದಿಂದ ಬ್ಯಾಕ್ ಪೇನ್ ಇದೆ.
ಹ್ಞೂ ಹ್ಞೂ ಓಕೆ, ಬ್ಯಾಕ್ ಪೈನ್.
ತುಂಬ ವರ್ಷದಿಂದ ಇದೆ. ನಾನು ನಿಮಗೆ ಗೊತ್ತಿರುತ್ತಲ್ಲ, ಮೆಡಿಕಲ್ ಫೀಲ್ಡಲ್ಲಿ ಕಂಟಿನ್ಯೂಸ್ ನಾವು ನಿಂದಿರಬೇಕು, ಆವಾಗ ಬ್ಯಾಕ್ ಪೇನ್ ಬಂದೇ ಬರುತ್ತೆ, ಮತ್ತು ವೇರ್ಕೋಸ್ ಪೇನ್ ಕೂಡ ಬಂದಿರುತ್ತೆ.
ಹೌದು. ಹ್ಞೂ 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 ಹ್ಞೂ
ನನಗೆ meditation ಮಾಡಿ ಸ್ಟಾರ್ಟ್ ಮಾಡುವಾಗಲಿಂದನೇ ನನ್ನದು ಸನ್ meditation ಮತ್ತು ಮೂನ್ meditation ಇರುತ್ತೆ.
ಹ್ಞೂ
ಸನ್ ಮೆಡಿಟೇಷನಲ್ಲಿ ಸ್ಟಾರ್ಟಿಂಗ್ ದಿನ ಕೂತ್ಕೊಂಡಿರುವಾಗಲೇ ನನ್ನದು ಬ್ಯಾಕ್ ಸೈಡಲ್ಲಿ ಏನೋ ಒಂದು ಸೌಂಡ್ ಬರ್ತಾಯಿತ್ತು, ಅಂದರೆ ಒಂದು ವೈಬ್ರೇಷನ್ ಥರ ಬರ್ತಾಯಿತ್ತು.
ಹ್ಞೂ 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 ಓಕೆ.
ಮತ್ತು ಆವತ್ತು ಸನ್ meditation ಮುಗಿದಾದಮೇಲೆ ನನಗೇನು ನೋವು ಮೀನ್ಸ್ ಬ್ಯಾಕ್ ಪೇನ್ ಬಂದಿಲ್ಲ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಅಂದ್ಕೊಂಡಿದ್ದೆ, ಒಂದು 3 ದಿನ ನಾವು ಆಶ್ರಮ ಅಲ್ಲೇ ಮೀನ್ಸ್ ಅಲ್ಲೇ ಉಳ್ಕೊಂಡಿದ್ರು.
ಉಳ್ಕೊಂಡಿದ್ರಿ. ಹ್ಞೂ
ಆವಾಗ ನಾನು ಅಂದ್ಕೊಂಡೆ, ಇಲ್ಲಿ ಏನೇ ಕೆಲಸ ಇಲ್ಲಲ್ಲ, ನಾವು ಸುಮ್ಮನೆ ಇರೋದಲ್ವಾ, ಮೇ ಬಿ ಅದಕ್ಕೆ ಬ್ಯಾಕ್ ರೆಸ್ಟ್ ಮಾಡಿರೋದ್ರಿಂದ ಬ್ಯಾಕ್ ಪೇನ್ ಬಂದಿಲ್ಲ ಅಂತ ಅಂದ್ಕೊಂಡಿದ್ದೀವಿ.
ಹೌದು, ರೆಸ್ಟ್ ಮಾಡಿರೋದ್ರಿಂದ ಸರಿ ಹೋಗಿದೆ ಅಂತ. ಹ್ಞೂ
ಬಟ್ ಆಶ್ರಮದಿಂದ ಬಂದಾದಮೇಲೆ ಕಂಟಿನ್ಯೂಸ್ ಕೆಲಸ ಮಾಡ್ತಾಯಿದ್ದಲ್ಲ, ಮತ್ತು ಡ್ಯೂಟಿಗೆ ರೀಜಾಯ್ನ್ ಆಗಿದ್ದರು.
ಹ್ಞೂ ಹ್ಞೂ
ಆವಾಗಿಂದ ಇಲ್ಲಿ ತನಕ ನನಗೆ ಬ್ಯಾಕ್ ಪೇನ್ ಏನೂ ಬಂದಿಲ್ಲ.
ಹ್ಞೂ
ನನ್ನದು ಕಂಟಿನ್ಯೂ ಬಟ್ಟೆ ವಾಶ್ ಮಾಡುವಾಗ, ನಿಂತ್ಕೊಂಡು ಕೆಲಸ ಮಾಡುವಾಗೆಲ್ಲ ನನಗೆ ತುಂಬ ಬ್ಯಾಕ್ ಪೇನ್ ಇತ್ತು.
ಸೂಪರ್. ಹ್ಞೂ ಹ್ಞೂ
ತುಂಬ ಮೆಡಿಸಿನ್ ಕೂಡ ತಗೊಂಡಿದ್ದೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಬಟ್ಟು ಇದುವರೆಗೂ ನನಗೆ ಬ್ಯಾಕ್ ಪೇನ್ ಮತ್ತೆ ಬಂದಿಲ್ಲ.
ಹ್ಞೂ ಹ್ಞೂ
ಮತ್ತು ಈವನ್ ವೆರಿಕೋಸ್ ವೇನು ಸೈಡ್ ಕಾಲು ನೋವು ಡೈಲಿ ನೈಟು ಮಸಾಜ್ ಮಾಡೋದು, ಮತ್ತು ಆಯುರ್ವೇದಿಕ್ ಟ್ರೀಟ್ಮೆಂಟ್ ಎಲ್ಲ ತುಂಬ ತಗೊಂಡಿದ್ದೀವಿ ನಾನು, ತಗೊಂಡಿದ್ದೀನಿ.
ಓಕೆ, ಸೊ ಅದು ಕ್ಲಿಯರ್ ಆಯಿತು ಬಿಗಿನಿಂಗು. ಹ್ಞೂ
ಬಟ್ಟು ವೆರಿಕೋಸ್ ವೇನ್ದು ಕಾಲು ನೋವು ಏನೂ ಇಲ್ಲ ಇವಾಗ.
ಸೊ ಎಷ್ಟು ಬೇಕೋ ಈಗ ಟೈಮ್ ನೀವು ಸ್ಟ್ಯಾಂಡಿಂಗ್ನಲ್ಲಿ ಕೆಲಸ ಮಾಡಿದ್ರು ಸರಿ, ಹಾರ್ಡ್ ವರ್ಕ್ ಮಾಡಿದ್ರು ಸರಿ, ಚಪ್ಪನ್ಗಾಲ ಹಾಕ್ಕೊಂಡು.
ಮತ್ತು ನೆಲದಲ್ಲಿ ಕೂತ್ಕೊಂಡಕ್ಕೆ ಈ ಥರ ಪ್ರೇಯರ್ ಮಾಡಲಿ ಆ ಥರ ಎಲ್ಲ ಪ್ರಾಬ್ಲಮ್ ಇದ್ದರು ನನಗೆ.
ಹೌದು ಹೌದು. ಹ್ಞೂ ಹ್ಞೂ
ಇವಾಗ ಅದೆಲ್ಲ ಕ್ಯೂರ್ ಆಗಿದೆ. ನೆಲದಲ್ಲಿ ಆರಾಮಾಗಿ ಕೂತ್ಕೊಂಡು ನಾರ್ಮಲಾಗಿ ಕೆಲಸ ಮಾಡ್ಬೋದು.
ಸೊ ನಾರ್ಮಲ್ ಇದ್ದೀರಾ. ಹ್ಞೂ ಸೊ ಇದು ಒನ್ ಡೇನಲ್ಲಿ ಆಗಿದ್ದು ಇದು meditation.
ಹೌದು ಹೌದು.
ಅಂದರೆ ಅವರು ಗುರುಜಿಯವ್ರ ಹತ್ರ ಕ್ಲಾಸಲ್ಲಿ ಹೋಗಿ ತೊಗೊಂಡ ಮೇಲೆ ಅವರು ಏನು ಅವರೇನು ಯಾವ ಥರ ಕ್ಲಾಸ್ ಕೊಟ್ಟರು, ಯಾವ ಥರ meditation ಹೇಳ್ಕೊಟ್ರು?
ಅವರು ಜಸ್ಟ್ ನಾವು ಕೂತ್ಕೊಳ್ಳೋದು ರೀತಿ ವಿಧಾನ, ಯಾವ ರೀತಿ ನಾವು ಕೂತ್ಕೋಬೇಕು ಆ ಥರ ಹೇಳಿರೋದು ಅಷ್ಟೆ.
ಹ್ಞೂ ಹ್ಞೂ
ಮತ್ತು ಅವ್ರು ಹೇಳ್ಕೊಡ್ತಾರೆ, anil ಅವ್ರು ಹೇಳಿರ್ಬೋದಲ್ವಾ?
ಹ್ಞೂ ಅವ್ರು ಹೇಳಿದ್ದಾರೆ sun meditation, moon meditation, star meditation.
okay, ಮೂರು star meditation ಆ ಥರ 3 ಥರ ಇದೆ.
ಹ್ಞೂ ಸೊ ಸೇಮ್ ಅವು ಮೂರನ್ನೇ ನೀವು ಮಾಡಿದ್ದು.
ಹೌದು
ಸೊ ಅವು ಒಂದು ಸರಿ ಮಾಡಿದ್ರೇ ಒನ್ ಡೇನಲ್ಲೇ ನಿಮ್ಮದು ಪೇಯ್ನ್ಗಳು ಹೋಗಿದೆ.
ಅಂದರೆ ಆವಾಗಿಂದ ಸ್ಟಾರ್ಟ್ ಆಗಿದೆ ಟ್ರೀಟ್ಮೆಂಟ್.
ಹ್ಞೂ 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 ಬಟ್ ನೀವೀಗ ಕಂಟಿನ್ಯೂ ಮಾಡ್ತಾಯಿದ್ದೀರಾ?
ವೈಬ್ರೇಷನ್ ಬಂದಲ್ಲ. ಹಾಂ, ನಂಗೆ
ರೆಗ್ಯುಲರ್ ಕಂಟಿನ್ಯೂ ಇರುತ್ತೆ ನಿಮ್ಮದು ಆ meditation? ರೆಗ್ಯುಲರ್ ಇರಬೇಕಾ ಇಲ್ಲ ಬಿಟ್ಬಿಟ್ರೆ?
ಬಿಟ್ಟಿದ್ರೆ ನನಗೆ ಗೊತ್ತಿಲ್ಲ.
<laughs> ಓಕೆ.
ಬಟ್ 41 ಡೇಸು ನಾವು ಕಂಟಿನ್ಯೂ ಅದು ಮಾಡಬೇಕು. ಕಂಟಿನ್ಯೂ ಅಂದರೆ ನಮ್ಗೆ ಆ ಒಂದಿನ ಬಿಟ್ಟು ಒಂದಿನ ಅದೇ ನಮ್ಮದು ಟೈಮಿಂಗ್ಸ್ ಹೆಂಗೆ ಅನುಕೂಲ ಆಗುತ್ತೋ ಅದೇ ಥರ ಮಾಡ್ಬೋದು.
ಹ್ಞೂ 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 ಹ್ಞೂ
41 ಡೇಸ್ ಮಾಡಿದ ಮೇಲೆ 15 ಡೇಸ್ ಬ್ರೇಕ್ ಇರುತ್ತೆ, ಮತ್ತು ಅಗೇನ್ 41 ಡೇಸು ಚಾಲು.
ಸೊ ಮಿಡ್ಲಲ್ಲಿ ಒಂದು 15 ಡೇಸ್ ಗ್ಯಾಪ್ ಬರುತ್ತೆ.
15 ಡೇಸು ಗ್ಯಾಪ್ ಇರುತ್ತೆ.
Morning sun meditation, evening moon meditation, moon ಇಲ್ಲ ಅಂದರೆ star meditation.
Moon meditation, Moon ಇಲ್ಲ ಅಂದರೆ star Meditation.
Super. So ವೀಕ್ಷಕರೇ, ಯಾಕಂದರೆ ಅವರು ಪ್ರಾಕ್ಟಿಕಲಾಗಿ ಅವ್ರಿಗಾಗಿರೋ ಅನುಭವಗಳನ್ನ ನಿಮ್ಮ ಮುಂದೆ ತೋರಿಸ್ಬೇಕಾಗಿತ್ತು. anil ಅವರು ಹೇಳಿದ್ರು, ಈ ಥರ ನಮ್ಮ ಮಿಸ್ಸಸ್ಗೆ ಬ್ಯಾಕ್ ಪೇಯ್ನು, ವೆರಿಕೋಸ್ ವೈನು ಇವೆಲ್ಲ ಒಂದು ಸ್ವಲ್ಪ ಪೇಯ್ನ್ ಇದ್ದಿದ್ದರಿಂದ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಚಿಕಿತ್ಸೆಗಳು ತೊಗೊಂಡಿದ್ರು, ಅದು ಸರಿ ಹೋಗಿರಲಿಲ್ಲ. ಸೊ ಈ ಒಂದು meditation ಮಾಡಿದ್ರಿಂದ ಸೊ ಅವ್ರಿಗೆ ಆ ಪೇಯ್ನ್ ಇಲ್ಲ, ಈಗ ಕಂಪ್ಲೀಟ್ ಕ್ಲಿಯರ್ ಆಗಿದೆ ಅಂತ ಅವ್ರು ಹೇಳಿದ್ರು. ಹಾಗಾಗಿ ಅವ್ರನ್ನೇ ಡೈರೆಕ್ಟ್ ಕೂರಿಸಿ ಅವ್ರ ಮುಖಾಂತರನೇ ಮಾತಾಡ್ಸಿದ್ದೀನಿ. ಸೊ ಅವರು ಅವ್ರ ಎಕ್ಸ್ಪೀರಿಯೆನ್ಸ್ನ ಅವರು ನಿಮ್ಮ ಮುಂದೆ ಶೇರ್ ಮಾಡಿದ್ದಾರೆ. ಸೊ ಧನ್ಯವಾದಗಳು. ನಮಸ್ಕಾರ ಮೇಡಮ್. ಸಾಕಷ್ಟು ಒಂದು ಅಷ್ಟು ಒಳ್ಳೆಯ ವಿಚಾರಗಳನ್ನ anil ಅವರು ಹೇಳಿದ್ದಾರೆ. ಇನ್ನೊಂದಷ್ಟು ವಿಚಾರಗಳು anil ಅವ್ರ ಹತ್ರ ನಾನು ಮಾತಾಡೋದೈತೆ, ಅದನ್ನು ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ನಮಸ್ಕಾರ ವೀಕ್ಷಕರೇ.